ಈ ಮೀಡಿಯಾದವರು ಈ ಜನಸ್ತೋಮ ನೋಡಿ siddaramaiah ಅವರ ಶಕ್ತಿ ಮತ್ತು ಪ್ರಾಮಾಣಿಕತೆಗೆ ಜನ ಬೆಲೆ ಕೊಟ್ಟಿದ್ದಾರೆ.
ಈಗ ನಿಮ್ಮನ್ನೇ ಮಾತನಾಡಿಸ್ತಿದೀವಿ, siddaramaiah ಬಗ್ಗೆ ಕೇಳ್ತಿದೀವಿ, ನೀವೇ ಮಾತಾಡ್ಬೇಕು.
ನಾವು siddaramaiah ಬಗ್ಗೆ ಹೇಳೋದಲ್ಲ, ನಾವು ಏನು ಹೇಳೋದಕ್ಕಿಂತ ಹೆಚ್ಚಾಗಿ ನೀವು ಕಣ್ಣಾರೆ ನೋಡಿ ಸತ್ಯ ಏನು ಅಂತ ಗೊತ್ತಾಗಬೇಕು. ಇದು ಧರ್ಮಕ್ಕೂ ಅಧರ್ಮಕ್ಕೂ ನಡೀತಾ ಇರೋ ಯುದ್ಧ ಇದು. ಧರ್ಮ ಗೆದ್ದೇ ಗೆಲ್ಲುತ್ತೆ, ಇವರ ಕುತಂತ್ರ ರಾಜಕಾರಣ ಯಾವತ್ತೂ ಗೆಲ್ಲಲ್ಲ. siddaramaiah ಅವ್ರನ್ನ ಇಷ್ಟು ಜನಶಕ್ತಿ ಇರೋವರೆಗೂ ಅವರ ಪ್ರಾಮಾಣಿಕತೆ ಎಷ್ಟು ಇದೆ ಅಷ್ಟೇ ಚೆನ್ನಾಗಿ ಜನಸ ಈ ಜನಸ್ತೋಮ ಒಂದೇ ಉತ್ತರ ಕೊಡ್ತದೆ. ದಯಮಾಡಿ ಈ J D S B J P ಏನಿದ್ದಾರೆ ಈ ನಾಯಕರು ಈ ಕುತಂತ್ರ ನಾಟಕನ ಬಿಟ್ಟು ಒಬ್ಬ ಹಿಂದುಳಿದ ವರ್ಗದ ನಾಯಕ ಎರಡು ಬಾರಿ ಸಿ ಎಂ ಆದ್ರು ಅನ್ನೋ ಒಂದು ಹೊಟ್ಟೆ ಕಿಚ್ಚಿಗೋಸ್ಕರ ಇಲ್ಲದೆ ಇರೋ ಅಂತ ಆರೋಪನ ಹೊರಿಸೋದು ಈ ಜನತೆನೂ ಸಹಿಸಲ್ಲ, ಭಗವಂತನೂ ಸಹಿಸಲ್ಲ. ರಾಜೀನಾಮೆಗೆ ಒತ್ತಾಯಿಸೋದು ಒಂದು ರಾಜಕೀಯ ಪ್ರೇರಿತ ಆರೋಪ ಅಷ್ಟೇ. ಯಾವುದೇ ರೀತಿ ಕಾನೂನು ಕ್ರಮವನ್ನು ರಾಜ್ಯಪಾಲರು ಆರೋ ಹೊರಿಸಿರೋದೆಲ್ಲ ಶುದ್ಧ ಸುಳ್ಳು. ಈಗ ಸರ್, ಈಗ ಇಷ್ಟು ಜನ ಬಂದಿದ್ದೀವಿ, ನಾವು ನೇರವಾಗಿ ರಾಜಭವನಕ್ಕೆ ಹೋಗಿ, ನಾನು ಸರ್ ಈ ಈಗ ಈ ಕಡೆ ಕೇಳಿ ಸರ್, ಇಷ್ಟು ಜನನು ಹೋಗಿ ರಾಜ್ಯ ರಾಜಭವನಕ್ಕೆ ಹೋಗಿ ನಾವು ದೂರು ಕೊಡ್ತೀವಿ. ಇದೇ J D S B J ಪಿಗೆ ಆಧಾರ ಸಹಿತವಾಗಿ ಕೊಡ್ತೀವಿ. ಕ್ರಮ ತಗೋತಾರ? ಕೇಂದ್ರ ಸಚಿವರನ್ನ ಇಳಿಸ್ತಾರ? ಹೇಳ್ತಾರ ಹೇಳಿ? ಯಾವುದೇ ಆರೋಪ ಇಲ್ಲ. ಸಾಮಾನ್ಯ ವ್ಯಕ್ತಿ ಹೋಗಿ ದೂರು ಕೊಟ್ರೆ ಯಾವುದೇ ಆರೋಪ ಇಲ್ಲದೆ ಕಾನೂನು ತಜ್ಞರ ಜೊತೆ ಸಂಪರ್ಕಿಸದೆ ಏಕಾಏಕಿ ದೂರ ಮುಖ್ಯಮಂತ್ರಿಗೆ ಹೇಗೆ ನೋಟಿಸ್ ಕೊಟ್ಟರು ಇವರು? ರಾಜ್ಯಪಾಲರು ಏನಿದೆ ವಿಧಾನಸಭೆಗೆ ಸಚಿವ ಸಂಪುಟದಗೆ ಅನುಗುಣವಾಗಿ ಕೆಲಸ ಮಾಡಬೇಕು. ಅವರ ವಿರುದ್ಧ ತನಿಖೆ ಆಗಬೇಕು, ಕೋರ್ಟ್ಗೆ ಹೋಗ್ಬೇಕು. ಆ ಕೋರ್ಟಲ್ಲಿ ದಾಖಲಾಗಿ ಕೇಸ್ ದಾಖಲಾಗಿ ಪ್ರಾಸಿಕ್ಯೂಷನ್ ಕೊಡಬೇಕು. ಏನೇನೂ ಇಲ್ಲದೆ ಒಬ್ಬ ಸಾಮಾನ್ಯ ವ್ಯಕ್ತಿ ಹೋಗಿ ಕೊಟ್ಟರೆ ಸೋಕಾಸ್ ಕೊಟ್ಟಿರಲ್ಲ, ಇದು ನ್ಯಾಯನಾ? ಇದು ಯಾವುದೇ ಕಾರಣಕ್ಕೂ ಸಕ್ಸಸ್ ಆಗಲ್ಲ, ಈ ಕುತಂತ್ರ ನಡೆಯಲ್ಲ. ದಯಮಾಡಿ ರಾಜ್ಯಪಾಲರಿ ರಾಜ್ಯಪಾಲರಲ್ಲಿ ಇಡೀ ರಾಜ್ಯದ ಪರವಾಗಿ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಜನರ ಪರವಾಗಿ ರಾಜ್ಯಪಾಲರು ಕೇಳ್ತಾ ಇದ್ದೀವಿ, ದಯಮಾಡಿ ನೀವು ಕೊಟ್ಟರೆ ನೋಟಿಸು ಕಾನೂನು ಬಾಹಿರ, ಈ ನೋಟಿಸ್ನ ತಗೋಬೇಕು. ಇದಕ್ಕಿಂತ ಮುಂಚಿತವಾಗಿ ನಿಮಗೆಲ್ಲ ಕೊಟ್ಟಿದ್ದಾರಲ್ಲ, ಪ್ರಾಸಿಕ್ಯೂಷನ್ಗೆ ಮನವಿ ಕೊಟ್ಟಿದ್ದಾರಲ್ಲ, ಯಾಕೆ ಕ್ರಮ ತಗೊಂಡಿಲ್ಲ ನೀವು? ಅದು ಹೇಗೆ ಏಕಾಏಕಿ siddaramaiah ಮುಖ್ಯಮಂತ್ರಿ, ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿರೋ ವಿರುದ್ಧ ಹೇಗೆ ನೋಟಿಸ್ ಕೊಟ್ರಿ ನೀವು?
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.